ಸರ್ ನಮಸ್ಕಾರ, ಅದು ಮೊಬೈಲ್ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಸೇಲಿಗಿರುತ್ತೆ ಮೊಬೈಲು?
ಹಾಂ ಸರ್.
ಏನು ಹೆಸರು ಮೊಬೈಲಿಂದು?
ಮೊಬೈಲ್ದು Samsung Galaxy S twenty four Ultra sir.
Sir, ಎಷ್ಟು ದಿನ ಆಯ್ತು ನೀವು ತೊಗೊಂಡು?
ತೊಗೊಂಡು ದೀಡ್ ತಿಂಗ್ಳು ಆತು ಸರ್.
ಸರ್, ಹೊಸ ತೊಗೊಂಡಿದ್ದ, ಸೆಕೆಂಡ್ ಹ್ಯಾಂಡು?
ಹೊಸಾದ್ ಸರ್.
ಸರ್, ಎಲ್ಲಿ, ಆನ್ಲೈನಾ, ಸ್ಟೋರಲ್ಲ?
ಏ, ಸ್ಟೋರಲ್ಲೇ ಸರ್.
ಸರ್, ಅದ್ರ ಮೊಬೈಲ್ ಜೊತೆ ಏನೇನು ಕೊಡ್ತಾ ಇದ್ರಿ ಇವಾಗ?
ಅದ್ರ ಜೊತೆ ಏನಿಲ್ಲ ಸರ್, ಮೊಬೈಲ್ ಕೊಡ್ತೀವಿ ಸರ್, ಒಂದು charger adapter sir.
Bill box ಇಲ್ವಾ?
ಹಾಂ, ಎಲ್ಲ ಐತಿ ಸರ್.
ವ್ಯಾರಂಟಿ ಗ್ಯಾರಂಟಿ ಇದೆಯಾ?
ಹಾಂ, ಐತಿ ಸರ್, ಈಗ ದೀಡ್ ತಿಂಗಳಲ್ಲ ಸರ್.
ಅದು ಫುಲ್ ಕ್ಯಾಶ್ ತೊಗೊಂಡಿದ್ದ, ಲೋನ್ ಮಾಡಿಸ್ತೀರಾ?
ಹಾಂ, cash sir, full cash.
Full ಕ್ಯಾಶಲ್ಲಿ ತೊಗೊಂಡಿದ್ದಾ?
ಹಾಂ ಸರ್.
ನೀವು ತೊಗೊಂಡ್ರೆ ಬಿದ್ದು, ಮೊಬೈಲ್ ಬಿದ್ದು ಡಿಸ್ಪ್ಲೇ ಹೊಡೆದಿರೋದು, ಹಾಕ್ಸಿರೋದು ಏನಾದ್ರು ಆಗಿದೆಯಾ?
ಏನೂ ಇಲ್ಲ ಸರ್, ಒಂದು ಸ್ಕ್ರ್ಯಾಚ್ ಇಲ್ಲ ಸರ್.
ಎಲ್ಲಿ ಲೊಕೇಶನ್ ಇರೋದು?
Bagalkot ಸರ್, ಗದ್ದನಕೇರಿ ಸರ್.
ಏನು ಕೋಟ್ ಮಾಡ್ತೀರಿ ರೇಟ್ ಫೋನಿಗೆ?
ಸರ, ಅದು ಒಂದು ಲಕ್ಷದ ಹತ್ತು ಸಾವಿರ ಕೊಟ್ಟು ತೊಗೊಂಡಿನಿ ಸರ.
ಹ್ಞೂ.
ಒಂದು ಇಲ್ಲಿಕ ತೊಂಬತ್ತೈದರ ಮಟ್ಟ ಆದ್ರೆ ಕೊಡ್ತೀನಿ ಸರ್.
ಇನ್ನೂ ಫೈವ್ ಹಂಡ್ರೆಡ್ ಲೇಟ್ ಆಗ್ಬೋದು?
ಏ, ಅಷ್ಟೇ ಸರ್, ತೊಂಬತ್ತೈದರ ಮಟ್ಟ ಹಾಕತ್ sir.
Okay sir, video submit ಮಾಡ್ತೀವಿ. N B N Kannada YouTube channel ಕಡೆಯಿಂದ ಬಂದು ನಿಮ್ಮ ಮೊಬೈಲ್ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಬಲ್ ಮಾಡಿಕೊಡ್ರಿ.
ಹಾಂ, ಸರಿ ಸರ್, ಸರಿ.
Okay, thank you sir.
Thank you.
ಇದು ಫಸ್ಟ್ ಯೂಟ್ಯೂಬಲ್ಲಿ ಬರುತ್ತೆ ವಿಡಿಯೋ. ನಮ್ಮ ಒಂದು N B N Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಆನ್ ಮಾಡಿಕೊಳ್ರಿ. ಅದು ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ನೋಟಿಫಿಕೇಶನ್ ಬಂದ್ಬಿಡುತ್ತೆ ಮೊಬೈಲ್ಗೆ.
ಹಾಂ ಸರ್. ಹಾಂ, ಸರಿ ಸರ್, ಸರಿ.
Okay, thank you sir.
Thank you.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್, ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.